ಸೊ ಸ್ನೇಹಿತರೆ ನಮಸ್ಕಾರ. ಒಂದು ಒಳ್ಳೆ ಭಾನುವಾರದೊಂದಿಗೆ ನಾವು ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಅಂತಂದ್ರೆ ಒಂದು ಕ್ರೇಜಿ ಆಫ್ ರೋಡಿಂಗ್ ಹೋಗ್ತಾ ಇದೀವಿ. ಎರಡು ಥಾರ್ ಹೋಗ್ತಾ ಇದೀವಿ, ಜೊತೆಗೆ ಯಾವ ಬೈಕ್ ಬರ್ತಿದೆ ಗೊತ್ತಿಲ್ಲ. ಇಲ್ಲೊಂದು ತಾರ್ ಇದೆ, ಸೊ ಅಲ್ಲೊಂದು ತಾರ್ ಇದೆ. ಸೊ ಇಲ್ಲಿ ನಮ್ಮ ಡ್ರೈವರ್ ಹೆಸರು ಬಂದು ರಾಕೇಶ್ ಅಂತ, ಇವರು ಒಬ್ರು ರ್ಯಾಲಿ ರೈಡರ್ ಕೂಡ ಹೌದು. ಸೊ ಅಲ್ಲಿ ನಮ್ಮ ಪ್ರವೀಣ್ ಭಾಯ್ ಅಂತೇಳಿ ಅವರು ಬರ್ತಾ ಇದ್ದಾರೆ. ಸೊ ಬನ್ನಿ ಸ್ನೇಹಿತರೆ, ಹೋಗಿ ನೋಡೋಣ ಯಾವ ಥರ ಇದೆ ಒಂದು ಆಫ್ ರೋಡ್. ನಂದು ಅವತಾರ ನೋಡಿ ಇಲ್ಲಿ, ಗಾಡಿಯಲ್ಲಿ ಈಗ ತಾನೇ ದಬಾಕೊಂಡೆ. ಇಲ್ಲಿ ನೋಡಿ, ಇದೆಲ್ಲ ಬ್ಲೆಸ್ಸಿಂಗ್ಸ್ ಅಂತೀವಿ ನಾವು ಆಫ್ ರೋಡಿಂಗಲ್ಲಿ. ಮಂಜಣ್ಣ ಹೆಂಗಿದ್ದೀರಾ?
ಹೇಳಿ ಅಣ್ಣ. ಒಳ್ಳೆ ಬಿಂದಾಸು.
BAALE COOL ಅಂತೆ. ಹೋಗ್ಕೊಳಪ್ಪ, ಓ ಅಣ್ಣ ನಿಧಾನ. ಓ ಗಾಡ್, ಯಪ್ಪ ಕ್ರೇಜಿ ಗುರು. ಮಗ ಸ್ಲಿಪ್ಪರ್ ಇದೆ ಕಣೋ, ಸ್ವಲ್ಪ ಹುಷಾರು. Holy, that's off road adventure for you guys. Crazy Guru, crazy. ನೋಡಿ, advantage of owning Mahindra Thar. ಹುಷಾರ್ ಮಗ, ಎಲ್ಲ ಬೈಕ್ ಬರ್ತಾ ಇದೆ ಕಣೋ. ಇಲ್ಲ ನೋಡಿ ಇಲ್ಲಿ, splash ready splash. Yes yes yes. ಯಪ್ಪ ಏನ್ ಗುರು ಇದು. ಇಲ್ಲಿ ನೋಡಿ ಇಲ್ಲಿ ವಾಟರ್ ಫಾಲ್ಸು ಸ್ನೇಹಿತರೆ, ಇಲ್ಲಿ ನೋಡು ಗುರು ವಾಟರ್ ಫಾಲ್ಸು. ಕ್ಲೈಮೇಟ್ ಯಾವ ತರ ಇದೆ ಅಂತಂದ್ರೆ ಸೈಕ್ ಆಗಿದೆ ಗುರು. ಇಲ್ಲಿ ನೋಡು ಗುರು, ಅಯ್ಯೋ, ನಾವಂತೂ ಫುಲ್ ಶೇಕ್ ಅಬ್ದುಲ್ಲಾ. ಏನ್ ಬ್ರೋ ವೈಪರ್ ಆನ್ ಮಾಡ್ರು ಒಂದ್ ನಿಮಿಷ. ಅಪ್ಪ, ಭೂಲೋಕದ ಸ್ವರ್ಗ SAKLESHPURA. ಇದು ಜಾಗದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನಿಮ್ಮಲ್ಲೂ ಯಾರು ಆಫ್ ರೋಡ್ ಬರಂಗಿದ್ರೆ ಬನ್ನಿ. ಅದ್ಭುತವಾದಂತ ಆಫ್ ರೋಡ್ ಮಾತ್ರ ಇದು. ಇಲ್ಲಿ ನೋಡಿ, ಲವ್ಲಿ. ಎರಡು ಸೆಕೆಂಡು ವಿಂಡ್ ಸ್ಕ್ರೀನ್ ಅಲ್ಲಿ ಏನಿದೆ ಅಂತನೂ ಕಾಣಿಸ್ತಿಲ್ಲಲ್ಲ ಮಂಜಣ್ಣ. ಆ ರಾಕಿ, ಏನ್ ರಾಕಿ ಸೈಕಾಗಿ ಓಡಿಸ್ತಾ ಇದೆಯಾ ರಾಕಿ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ರಾಕಿ? ಹೋಗ್ಗಳಪ್ಪ, ಸೂಪರ್ ರಿವರ್ ಕ್ರಾಸಿಂಗ್, ಲವ್ಲಿ. ನೋಡ್ ಗುರು ಇಲ್ಲಿ ಮಗ, ಇದು ಆಚ ಕಡೆಯಿಂದ ಬರೋದು ವಿಡಿಯೋ ತೆಗಿಬೇಕು,
ಬರ್ಬೇಕಾದ್ರೆ ತೆಗಿಯೋದು.
ಬರ್ಬೇಕಾದ್ರೆ ತೆಗಿಯೋಣ ಅಷ್ಟೇ. ಅಯ್ಯೋ ಅಪ್ಪ, ಇಲ್ಲಿ ಯಾವ್ದೋ ದೇವ್ರದ್ದೊಂದು ಫೋಟೋ ಇಟ್ಟಿದ್ದಾರೆ ಅನ್ಸುತ್ತೆ, ನೋ ಐಡಿಯಾ ಬ್ರೋ ಸೀರಿಯಸ್ಲಿ. ಕಾರಲ್ಲಿ ಇಲ್ಲಿ ನೋಡಿ, ಆಲ್ಮೋಸ್ಟ್ ಆಲ್ ಇದು ಕೊಡಚಾದ್ರಿ ತರ ಫೀಲ್ ಕೊಡ್ತಾ ಇದೆ ನನಗೆ. ಕೊಡಚಾದ್ರಿಯಲ್ಲೂ ಹಿಂಗೆ ಇರೋದು, ಕಲ್ಲು ಮಣ್ಣು. ಇದು ಯಾವ್ದೋ ಎಸ್ಟೇಟಾ? ಓ ಗುರು, ಗಾಡಿ ಯಾರೋ ನಿಲ್ಸ್ಯಾರ ಗುರು, ನಡಿ ಗುರು ನೋಡೋಣ ಹೆಂಗಿದೆ ಜಾಗ. ಇಲ್ಲೂ water crossing bro. Window down ಮಾಡು ಬ್ರೋ ನಿಮಿಷ ಇದು. ಮತ್ತೆ ನೋಡು, ನಿಧಾನಕ್ಕೆ ಹೋಗು.
ಲವ್ಲಿ. ಅಪ್ಪ ಗುರು, ಕ್ಯಾಮ್ರಾದಲ್ಲೇ ನಿಮಗೆ ಇಷ್ಟು ಫಾಗ್ ಕಾಣಿಸ್ತಿದೆ ಅಂತಂದ್ರೆ ರಿಯಲ್ ಆಗಿ ನಮ್ಮ ಕಣ್ಣಿಗೆ ಫಾಗ್ ಇನ್ನ ಜಾಸ್ತಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಯಾವುದೋ ಒಂದು ಪ್ಯಾರಡೈಸಿಗೆ ಬಂದಂಗೆ ಫೀಲ್ ಗುರು. ಫೌಂಟೇನ್ ಬೇರೆ ಇಟ್ಟಿದ್ದಾರೆ ನೋಡಿ. ಮೋಸ್ಟ್ಲಿ ಇದು ಡೆಡ್ ಎಂಡ್ ಅನ್ಸುತ್ತೆ ಬ್ರೋ, ಪ್ರೈವೇಟ್ ಪ್ರಾಪರ್ಟಿ ಅಲ್ಲ. ಹೋಗಿ ಹೋಗಿ ಬ್ರೋ, ತೊಂದರೆ ಇಲ್ಲ, ಹೋಗಿ ಅಲ್ಲಿ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬಂದ್ರೆ ಆಯ್ತು. ಕ್ರೇಜಿ ಜಾಗ ಗುರು ಮಾತ್ರ. ಇಲ್ಲಿ ನೋಡಿ ಫೌಂಟೇನ್, ಇಲ್ಲಿ ನೋಡಿ ರೋಪ್ ಆಕ್ಟಿವಿಟಿ ಎಲ್ಲ ಇದೆ. ಇದು ಯಾವುದೋ ಒಂದು ರೆಸಾರ್ಟೇ ಇದು, ಬಟ್ ಈ ರೆಸಾರ್ಟ್ ಪಕ್ಕದಿಂದನೇ ನೀರು ಹರಿತಾ ಇದೆ ನೋಡಿ. ಕ್ರೇಜಿ ಲೊಕೇಶನ್ ಮಾತ್ರ ಗುರು, ಅಲ್ಟಿಮೇಟ್. ಇಲ್ಲಿ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಕ್ಲೈಮೇಟು. ಸೊ ಇಲ್ಲಿ ಯೂ ಟರ್ನ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ಜಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಗುರು. ಇಲ್ಲಿ ನೋಡಿ ಸರ್, ಇದು ಜಾಗದ ಹೆಸರೇನು? ಹಾ, ಬಾಳೆ ಕೂಲ್.
ಬಾಳೆ
ಬಾಳೆ ಕೂಲು. ಜಾಗದ ಹೆಸರೇ ಬಾಳೆ ಕೂಲು. ಸೂಪರ್. ಇದು ರೆಸಾರ್ಟಾ ಸ್ನೇಹಿತರೆ? ಅಲ್ಲಿ ನೋಡಿ ಫುಲ್ ಫಾಲ್ಸೇ ಇದೆ. ಬಾಳೆ ಕೂಲು. ಏನಣ್ಣ? ಬಾಳೆ ಕೂಲು. ಸ್ನೇಹಿತರೆ, ನೀವೇನಾರ ಬಂದ್ರೆ ಈ ಪ್ರಾಪರ್ಟಿಗೆ ಬನ್ನಿ. ಇಲ್ಲೇ ಇದೆ ನೋಡಿ, ಇದೇ ಪ್ರಾಪರ್ಟಿ ಪಕ್ಕದಲ್ಲೇನೆ ಫಾಲ್ಸು, ಬಾಳೆ ಕೂಲು. ಬಹಳ ಚೆನ್ನಾಗಿ ಹೆಸರಿಟ್ಟಿದ್ದೀರಾ, ಸೂಪರ್ ಅಣ್ಣ. ಸೊ ಸ್ನೇಹಿತರೆ, ನಾವು ಬುಕ್ ಮಾಡಿರೋಂಥ ರೆಸಾರ್ಟೇ ಬೇರೆ, ಬಟ್ ನಾವು ಹಿಂಗೆ ಆಫ್ ರೋಡ್ ಮಾಡ್ಕೊಂಡು ಮಾಡ್ಕೊಂಡು ಬಂದ್ವಿ. ಆಫ್ ರೋಡ್ ಮಾಡ್ಕೊಂಡು ಬಂದಾಗ ನಮ್ಮ ರಾಕಿ ಕೇಳೋಣ, ಮಗ ಹೆಂಗ ಅನ್ನಿಸ್ತಾ ಇದೆ ಮಗ?
ಸೂಪರ್.
ಎರಡು ಮಾತು ಹೇಳಿ ಇನ್ನ.
ಏನು ಇಲ್ಲ ಮಾತು.
ಸ್ವರ್ಗಕ್ಕೆ ಒಂದೇ ಹೆಜ್ಜೆ, ಸ್ವರ್ಗಕ್ಕೆ ಒಂದೇ ಹೆಜ್ಜೆ.
ಹಾ ತೋರಿಸಿ, ಎಲ್ಲಿದೆ ಸ್ವರ್ಗ?
ಆ ಹೆಜ್ಜೆ ಇಲ್ಲೇ ಇದೆ ನೋಡಿ, ಹಂಗೆ ತಿರುಗಿಸಿ.
ತೋರಿಸಿ. ಗುರು, ಲಿಟ್ರಲಿ ವಾಟರ್ ಕ್ರಾಸಿಂಗ್ ಬೇರೆ ನಾವು ಏನು ಹುಯ್ ಹೋ ಹೋ ಹುಯ್ ಗುರು, ನೀನು ಇದ್ರಲ್ಲಿ ಕುತ್ಕೊಂಬೋದು ಗುರು. ರಾಕಿ. ಸ್ನೇಹಿತರೆ, ಏನ್ ಹೇಳಿ ಮಂಜಣ್ಣ,
ಸ್ನೇಹಿತರೆ ಏನ್ ಹೇಳಿ ಅಲ್ಲ, ಸ್ವರ್ಗದ ಬಾಗಿಲು.
ಏನು
ಏನೇನು ಪಾಪ ಮಾಡಿದಾರೋ ಎಲ್ಲ ಇಲ್ಲಿಗೆ ಬನ್ನಿ, ಸ್ವರ್ಗ ತಗೊಂಡು ಮನೆಗೆ ಹೋಗಿ.
ಅರ್ಥ ಆಯ್ತಾ? ಅರ್ಥ ಆಯ್ತಾ
ಚಿನ್ ಚಿನ್ ಮಾಡಿ.
ಗುರು? ಲಿಟ್ರಲಿ ಹೇಳ್ತಾ ಇದ್ದೀನಿ, ಹೆಂಗ್ ಗುರು ಚಿಲ್ಡ್ ವಾಟರು. ಸ್ನೇಹಿತರೆ, ಬೇರೆ ಮಾತೇ ಇಲ್ಲ, ನೆಕ್ಸ್ಟ್ ಲೆವೆಲ್ ಆಗಿದೆ. ಇಲ್ಲಿ ನೋಡಿ, ವಾಟರ್ ಅಲ್ಲೇ ಗುರು, ನ್ಯಾಚುರಲ್, ಯಾವ್ದು ಫೇಕ್ ಅಲ್ಲ ಇದು. ಇಲ್ಲಿ ನೋಡಿ, ಬ್ಯೂಟಿಫುಲ್. ರಾಕಿ ಹುಷಾರ್ ಮಗ, ಜಾರತ್ತೆ, ಬಹಳ ಹುಷಾರಾಗಿ ಹೋಗ್ ಮಗ. ಏನ್ ಸಾರ್ ಪಡ್ಕೊಂಡ್ ಬಂದಿರ್ಬೇಕು.
ಅಷ್ಟೇ,
ಐವತ್ತೈವತ್ತೈದು ಜನ ಬಂದಿದೀವಿ, ಬಟ್ ಇಲ್ಲಿ ಬಂದಿರೋದು ಎಷ್ಟು ಜನ?
ನಾಲ್ಕು ಮೂರೇ ಜನ.
ಮೂರ, ಆಕ್ಚುಲಿ ಮೂರೇ ಜನ. ಕ್ರೇಜಿ ಆಗಿದೆ ಗುರು ಲೊಕೇಶನ್. ದಟ್ಟವಾದ ಅರಣ್ಯ ಸ್ನೇಹಿತರೆ. ಫಾಗ್ ಅಂದ್ರೆ ಫಾಗ್, ಅಲ್ಲಿ ಏನು ಕಾಣಿಸ್ತಾನೆ ಇಲ್ಲ. ರಾಕಿ, ಅಲ್ಲಿ ನಿಂತ್ಕೊಂಡಿದ್ಯಲ್ಲ, ನಿನಗೆ ಹೇಗ್ ಫೀಲ್ ಆಗ್ತಾ ಇದೆ?
ಒಳ್ಳೆ ಸೂಪರ್ ಅಲ್ಲ, ನೆಮ್ಮದಿ ಸೈಕ್ ಗುರು. ಅಲ್ಲ ಗುರು, ಐವತ್ತೈದು ಜನ ಬಂದಿಯಾರಲ್ಲ ಗುರು ಇಲ್ಲಿ, ಬರೀ ಮೂರೇ ಜನಕ್ಕೆ ಈ ಒಂದು ಪುಣ್ಯದ ಕೆಲಸ ಬಂದಿರೋದು.
ಇದು ಬಯಸದ ಬಂದ ಭಾಗ್ಯ ಅಂತಾರಲ್ಲ, ಭಾಗ್ಯ ಅಷ್ಟೇ.
ವಯಸ್ಸದ ಬಂದ ಭಾಗ್ಯ. ಇವನೇನ್ ಕಡಿಮೆ ಹೊಡೆದ್ನ ಗಾಡಿ ಇಟ್ಟು ಬಾರಿಸ್ಕೊಂಡ್ ಬಂದಿರೋದಿಕ್ಕೂನು. ಬಂದಿದ್ದಾರೆ. ಪ್ರವೀಣ್ ಹೇಗಿದೆ ಮಗ?
ಓಯ್ ಸೂಪರ್ ಎಕ್ಸ್ಪೀರಿಯನ್ಸ್.
ಆ ಆಫ್ ರೋಡ್ ಅಂತೂ ನೆಕ್ಸ್ಟ್ ಲೆವೆಲ್ಲು.
ಆಫ್ ರೋಡ್ ಬೇರೆ ಬಂದ್ವಿ.
ಇದೆಂಗಿತ್ತು ಗುರು? ನಿಜವಾಗ್ಲೂ ನೋಡು ಗುರು, ನ್ಯಾಚುರಲ್ ವಾಟರ್ ಫಾಲ್ಸು.
ನಿನ್ಗೆ ಗೊತ್ತಿತ್ತಾ?
ನನ್ ನನಗೆ ಗೊತ್ತಿದ್ದಿಲ್ಲ, ನೀನ್ ತೋರ್ಸಿದಿಕ್ಕೇನೆ.
ಹಾ.
ಸೀರಿಯಸ್ಲಿ ಇಲ್ಲ, ನಾವು ವಾಪಸ್ ಹೋಗೋರ್ ರಾಕಿ. ಈ ಅಪ್ಪಂದು ಕಣ್ಣು ಅದೇನು ಅಂತಾರಲ್ಲ, ಹದ್ದಿನ ಕಣ್ಣು ಈಗಲೈ. ಬಾಳೆ ಬಾಳೆ ಕೂಲ್ ಅಂತೆ. ಸ್ನೇಹಿತರೆ, ಇದು ಒಂದು ಪೇಯ್ಡ್ ಪ್ರಮೋಷನ್ ಅಲ್ಲ, ಇದು ಮನಸ್ಸಿಗೆ ತೃಪ್ತಿಯಾಗಿರುವಂತ ಒಂದು ಪ್ರಮೋಷನ್. ಬನ್ನಿ ಬಾಳೆ ಕೂಲ್ ಅನ್ನೋ ಒಂದು ಪ್ರಾಪರ್ಟಿಗೆ. ಈ ತರ ಒಂದು ನೇಚರ್ನ ನೀವು ಸವಿಬೋದು. ಗೂಗಲ್ ಅಲ್ಲೂ ಇವ್ರದ್ದೆಲ್ಲ ಇದೆ ಡೀಟೇಲ್ಸು. ಇಲ್ಲಿ ನೋಡಿ ಪ್ರವೀಣ್ ಫುಲ್ ಡ್ಯಾನ್ಸು, ಜಿಂಗಿಲ ಕಾಲ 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 ಕಲ ಕಾಲ ಕಾಲ ಕ ಸೂಪರ್ ಲವ್. ಸೊ ಸ್ನೇಹಿತರೆ, ಈ ಒಂದು ರೆಸಾರ್ಟಿಗೆ ನೀವು ಬಂದ್ರೆ ಇಲ್ಲಿಂದ ವಾಟರ್ ಫಾಲ್ಸ್ ಬೀಳುತ್ತೆ. ಏನ್ ರಾಕಿ, ವಾಟರ್ ಫಾಲ್ಸ್ ಇಂದ ಹಿಂಗ್ ದಾಟ್ಕೊಂಡು ನೀನು ಊಟಕ್ಕೆ ಹೋಗ್ಬೇಕಂದ್ರೆ ಏನ್ ಹೇಳು, ಇದೇ ಫಾಲ್ಸ್ ಮಧ್ಯದಲ್ಲಿ, ಆ ಇದೇ ಒಂದು ಫಾಲ್ಸ್ ಮಧ್ಯದಲ್ಲಿ ನೋಡಿ ಆಲ್ರೆಡಿ ಲಂಚ್ ಎಲ್ಲ ರೆಡಿ ಆಗಿದೆ, ಬಿಸಿ ಬಿಸಿ ಊಟ, ವೈಲ್ಡ್ ಅಂಡ್ ವುಡ್ಸ್. ಸೊ ಸ್ನೇಹಿತರೆ, ಇವಾಗ ತಾನೇ ಒಂದು ಅಪ್ಡೇಟ್ ಸಿಕ್ತು. ಪರ್ ಹೆಡ್ ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲ ಬ್ರೋ?
ಹಾಂ, ಹೌದು.
ಎರಡೂವರೆ ಸಾವಿರ ಚಾರ್ಜ್ ಮಾಡ್ತಾರೆ, ಮೂರೊತ್ತು ಊಟ ಮತ್ತೆ evening snacks.
ಹ್ಞೂ, Evening snacks ಇರುತ್ತೆ, coffee tea ಇರುತ್ತೆ.
Okay, ಕಾಫಿ ಟೀನೂ ಇರುತ್ತೆ. ಸೊ ಸ್ನೇಹಿತರೆ, ನಾನು ಹೇಳದ್ನಲ್ಲ, ಜಾಗ ಒಂದ್ಸತಿ ಮತ್ತೊಂದ್ಸತಿ ನೋಡ್ಕೊಂಬಿಡಿ.
ಇದಕ್ಕಿಂತ ದೊಡ್ಡ ಫಾಲ್ಸ್ ಮ್ಯಾಲಿದೆ, ಇದಕ್ಕಿಂತ ದೊಡ್ಡ ಫಾಲ್ಸ್ ಮ್ಯಾಲಿದೆ,
ಹಾ, ಇದಕ್ಕಿಂತ ದೊಡ್ಡ ಫಾಲ್ಸ್ ಇನ್ನ ಮೇಲಿದೆಯಾ?
ಇನ್ನು ಮ್ಯಾಲಿದೆ.
ನೀವು ಕರ್ಕೊಂಡು ಹೋಗ್ತೀರಾ ಬಂದ್ರೆ? ಜನಗಳಂದ್ರೆ ಕಸ್ಟಮರ್ಸ್ ಬಂದ್ರೆ ನೀವು ಅವ್ರನ್ನ ಟ್ರೆಕ್ಕಿಂಗ್ ಥರ ಕರ್ಕೊಂಡು ಹೋಗ್ತೀರಾ? Super super. So ನೋಡಿ ಸ್ನೇಹಿತರೆ, property is like next level. ಬನ್ನಿ ಒಂದ್ಸತಿ ಎಂಜಾಯ್ ಮಾಡಿ. ನಾನು ಹೇಳ್ದಾಗೆ ಲಂಚ್ ನೋಡಿ, ಲಂಚು ಡಿನ್ನರು ಬ್ರೇಕ್ಫಾಸ್ಟು ಮೂರೊತ್ತು ಊಟನೂ ಇರುತ್ತೆ. Two thousand five hundred per person ಆಗಿರುತ್ತೆ. Must visit place in Sakleshpur. Okay, location pin ಮಾಡಿರ್ತೀನಿ ಡೀಟೇಲ್ ಡಿಸ್ಕ್ರಿಪ್ಷನಲ್ಲಿ. ಸೊ ಬುಕ್ಕಿಂಗ್ ಮಾಡಬೇಕು ಅಂದರೆ ಅವ್ರ ನಂಬರ್ ಕೂಡ ಹಾಕಿರ್ತೀನಿ. Book it, come, enjoy, that's it. So ಸ್ನೇಹಿತರೆ, ನೀವು ಏನು ನೋಡ್ತಾ ಇದ್ದೀರಲ್ಲ ಈ ವಾಟರು, ಇದು ಬಂದು ಹೇಮಾವತಿ ರಿವರಿಂದ ಬರ್ತಾರಂತ ನೀರಿದು. ಇದು ಹೋಗಿ ಸೇರುವಂಥದ್ದು ಕಾವೇರಿ ನದಿಗೆ. ಸೊ ನೋಡಿ ಸ್ನೇಹಿತರೆ, ಇವಾಗ ಏನಿದೆಯಲ್ಲ ಇದು, ಇದ್ರ ಒಳಗಡೆ ನಾನು ಹೋಗ್ತಾ ಇದ್ದೀನಿ. ಇದೆಲ್ಲ ಇದೆಲ್ಲ ಮರದಲ್ಲಿ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ ಇದ್ರ ಕೆಳಗಡೆ ನೋಡಿ,
ಅಲ್ಲೇ ಕೆಳಗಡೆ ನೀರು ಹೋಗ್ತಾ ಇದೆ ಸರ್, ಕೆಳಗಡೆ ಹೊಳೆ.
ಹೌದು ಸೊ ಕೆಳಗಡೆ ಹೊಳೆ ನೀರು ಹರಿಯುತ್ತೆ. ಇಲ್ಲಿ ನೀವು ಊಟ ಮಾಡ್ಬೋದು, ಬಿಸಿ ಬಿಸಿ ಊಟ. ಮಲ್ಟಿಪಲ್ ಆಪ್ಷನ್ ಕೂಡ ಇದೆ, ವೆಜ್ ನಾನ್ ವೆಜ್ ಅಂತ.
ನೋಡಿ, ಎಲ್ಲ ಇಟ್ಟಿದೆ.
ನೇಚರ್ ಮಧ್ಯದಲ್ಲಿ ಗುರು, ಆರಾಮಾಗಿ ಇಲ್ಲಿ ನೋಡಿ ಕುತ್ಕೊಂಡು ಫಸ್ಟ್ ಕ್ಲಾಸಾಗಿ ಎಂಜಾಯ್ ಮಾಡ್ಬೋದು. ಈ ಥರ ವ್ಯೂ ನಿಮಗೆ
ಎಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ.
ವೆರಿ ಲೆಸ್, ಜಾಸ್ತಿ ಎಲ್ಲೂ ಸಿಗೋದೇ ಇಲ್ಲ. ಓಕೆ ಅಣ್ಣ, ಬರ್ತೀನಿ. ನಿಮ್ಮ ಹೆಸರು ಗೊತ್ತಾಗಿಲ್ಲ?
ನಮ್ಮ ಹೆಸರು ಮಹೇಶ್ ಅಂತ.
ಮಹೇಶ್ ಅಣ್ಣ, ಓಕೆ. ನಮ್ಮ ಕಡೆಯಿಂದ ವಿಡಿಯೋ ನೋಡ್ಕೊಂಡು ಬಂದಿರೋರಿಗೆ ಚೆನ್ನಾಗಿ ನೋಡ್ಕೊಳ್ಳೋಣ, ಓಕೆನಾ?
ಓಕೆ, ಖಂಡಿತ ಖಂಡಿತ.
ಬಾಯ್ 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 ಬಾಯ್. ಸೊ ಅಲ್ಲಿಗೆ ಒಂದು ಕ್ರೇಜಿ ಅಡ್ವೆಂಚರ್ ಆಫ್ ರೋಡ್ ಮುಗಿಸ್ತಾ ನಮ್ಮ ಈ ವ್ಲಾಗ್ನ ಮುಗಿಸ್ತಾ ಇದೀವಿ. ಸಿಗೋಣ ಮತ್ತೊಂದು.
ಕ್ರೇಜಿಯಾಗಿ ಎಲ್ಲ ಒಂದ್ ಸೆಕೆಂಡು ಬಾಯಿ ಬಂತು, ಹಾಗೆ ನುಂಗ್ಕೊಂಡ್ವಿ, ಆದ್ರೂ ಮುಕ್ಲರೇ ಇತ್ತು.
ಸರ್ ಅಲ್ಲಿ ಹೊಡೆದ್ರು ಸರ್ ಅಣ್ಣ,
ಕ್ರೇಜಿ.
ಪೂರಾ ತ್ರೀ ಸಿಕ್ಸ್ಟಿ ಹೋಗಿನೋ.
ನೋಡಿ ನಿಮ್ಮ ಟೈರ್ಗಳು ನೋಡಿ, ಪೂರಾ ತ್ರೀ ಸಿಕ್ಸ್ಟಿ ಡ್ರೈವ್, full enjoy.
ಹೇಗಿತ್ತು ಬ್ರೋ? ಎಂಜಾಯ್ಡಾ? Crazy crazy. So ಸ್ನೇಹಿತರೆ, ಅಷ್ಟೇ, ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. Stay tune, bye.